ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತರಾಗಿ ನಡವತ್ತಿ ಗ್ರಾಮದ ಕಾಂತರಾಜು ಅವರು ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಸುಧಾರಾಣಿ ಅವರು ಆಯ್ಕೆಯಾಗಿದ್ದಾರೆ. ಪಂಚಾಯಿತಿಯಲ್ಲಿ ಒಟ್ಟು 31 ಸದಸ್ಯರ ಸಂಖ್ಯಾಬಲವನ್ನ ಹೊಂದಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತರಾಗಿ ನಡವತ್ತಿ ಕಾಂತರಾಜು, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಮಮತಾ ಅವರು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ಈ ವೇಳೆ ಚುನಾವಣೆ ನಡೆದ ಸಂದರ್ಭದಲ್ಲಿ ಕಾಂಗ್ರೆಸ್ ಬೆಂಬಲಿತ ಕಾಂತರಾಜು ಅವರಿಗೆ 17 ಮತ, ಬಿಜೆಪಿ ಬೆಂಬಲಿತ ಮಮತಾ ಅವರಿಗೆ 13 ಮತಗಳು ದಕ್ಕಿದ್ದು, ಓರ್ವ ಸದಸ್ಯರು ಗೈರಾಗಿದ್ದು, ನಡವತ್ತಿ ಗ್ರಾಮದ ಕಾಂತರಾಜು ಅಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನೆಲೆ ಮುಖಂಡರಾದ ಬೋಧನಾ ಹೊಸಹಳ್ಳಿ ಪ್ರಕಾಶ್, ಸಮೇತನಹಳ್ಳಿ ಸೊಣ್ಣಪ್ಪ, ಸಮೇತನಹಳ್ಳಿ ಲಕ್ಷ್ಮಣ್ ಸಿಂಗ್, ಮುಖಂಡ ತತ್ತನೂರು ಮಂಜುನಾಥ್, ಕೊರಳೂರು ಸುರೇಶ್, ಅರವಿಂದ್, ಮಂಜುನಾಥ್ ಸೇರಿದಂತೆ ಹಲವಾರು ಗಣ್ಯರು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿ ಶುಭ ಹಾರೈಸಿದ್ದಾರೆ.
ಮುನೇಶ್ ಅಣ್ಣಗೆ, ಮುನೇಶ್ ಅಣ್ಣಗೆ, ಪ್ರಕಾಶ್ ಅಣ್ಣಗೆ, ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ.
ಹೊಸಕೋಟೆ ತಾಲೂಕಿನ ಜನ ನಿರ್ಧಾರ ತಗೊಂಡಿದ್ರು. ಯಾವಾಗ 23 ಚುನಾವಣೆ ಮಾರ್ಚು 10ನೇ ತಾರೀಕು ನಡೀತಲ್ಲ, ಆ ಚುನಾವಣೆಯಲ್ಲಿ ನಮ್ಮ ಹೊಸಕೋಟೆ ತಾಲೂಕಿನ ಜನ ಶರತ್ ಬಚ್ಚೇಗೌಡರು ಕೈ ಹಿಡಿದಿದ್ರು. ಅದರ ಪ್ರತಿಫಲವಾಗಿ ಇವತ್ತು ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಚುನಾವಣೆಗೆ ನಮ್ಮ ಶರತ್ ಬಚ್ಚೇಗೌಡರ ಬೆಂಬಲ ಮತ್ತು ಕೋಡಹಳ್ಳಿ ಕುಟುಂಬದ ಬೆಂಬಲದೊಂದಿಗೆ ನಮ್ಮ ನಡವತ್ತಿ ಕಾಂತರಾಜ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ಶರತ್ ಬಚ್ಚೇಗೌಡರ ಪರವಾಗಿ ಹಾಗೂ ಕೋಡಹಳ್ಳಿ ಕುಟುಂಬದ ಪರವಾಗಿ ಹಾಗೂ ನಮ್ಮಲ್ಲಿದ್ದಂಥ ಎಲ್ಲ 30 ಸದಸ್ಯರ ಪರವಾಗಿ ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸರ್, ನಾನು ಹೇಳಿದ್ದಿಲ್ಲಿ 30 ಜನಕ್ಕೆ ಇಲ್ಲ, ಇಲ್ಲಿ ಪಕ್ಷಾತೀತವಾಗಿ ಕಾಂತರಾಜ್ ಅವ್ರನ್ನ ಶರತ್ ಬಚ್ಚೇಗೌಡರಿಗೆ ಬೆಂಬಲ ಕೊಟ್ಟವ್ರೆ. ಇಲ್ಲಿ ಯಾರೂ ಪಕ್ಷದ ಚಿಹ್ನೆಯಡಿಯಲ್ಲಿ ಗೆದ್ದಿಲ್ಲ. ನಾವು ಗುಂಪುಗಳು ಹಿಂಗಿಸ್ಕೊಂಡಿರೋದು ಅಷ್ಟೇ. ಇಲ್ಲಿ ನಾವು ಗುಂಪುಗಳು ಬೇಡ. ಇಲ್ಲಿ ಶರತ್ ಬಚ್ಚೇಗೌಡರು ಕೈ ಬಲಪಡಿಸಿದ್ದಾರೆ. ಅದರಿಂದ ಇವತ್ತು ಇಲ್ಲಿ ನಡೆದಂಥ ಚುನಾವಣೆಯಲ್ಲಿ 17 ಮತಗಳನ್ನು ಪಡೆಯುವ ಮುಖಾಂತರ ನಮ್ಮ ನಡವತ್ತಿ ಕಾಂತರಾಜ್ ಅವರು ಅವರಿಗೆ ಸಂಪೂರ್ಣವಾಗಿ ಶರತ್ ಬಚ್ಚೇಗೌಡರು ಮತ್ತು ಕೋಡಹಳ್ಳಿ ಕುಟುಂಬ ಹಾಗೂ ವಿಶೇಷವಾಗಿ ನಮ್ಮ ಸಮೇತನಹಳ್ಳಿ ಸೊಣ್ಣಣ್ಣವರು ಅವರ ಶ್ರಮದಿಂದ ಅನಗೊಂಡಹಳ್ಳಿ ಹೋಬಳಿ ಮತ್ತು ಕಸಬಾ ಇದು ಎರಡೂ ಹೋಬ್ಳಿಗೆ ಸೇರ್ತದೆ. ಇಲ್ಲಿ ನಾಣಿಯವರ ಸಹಕಾರ, ಸೊಣ್ಣಣ್ಣವ್ರ ಸಹಕಾರ, ಕೋಡಹಳ್ಳಿ ಶೇಷಣ್ಣು ಮತ್ತು ನಮ್ಮ ಸಮೇತನಹಳ್ಳಿ, ನಡವತ್ತಿ, ಕೊರಳೂರು, ತಿಮ್ಶೆಟ್ನಹಳ್ಳಿ, ದೊಡ್ಡಗಂಟೆ ನಾಣಿ ಇವರೆಲ್ಲ ಸಹಕಾರದಿಂದ ಇವತ್ತು ಕಾಂತರಾಜ್ ಅವರು ಇಲ್ಲಿ ಅತಿ ಹೆಚ್ಚಿನ ಮತ ಪಡೆಯೋದ್ರ ಮುಖಾಂತರ ಆಯ್ಕೆಯಾಗಿದ್ದಾರೆ, ಅಧ್ಯಕ್ಷರೇ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವ್ರು ಯಾರು ಏನೇ ಮಾಡ್ಕೊಳ್ಳಿ, ಬೂತ್ ಬಿಚ್ಚಿದಾಗ ತಾನೇ ಬಂಡವಾಳ ಗೊತ್ತಾಗೋದು, ಬೂತ್ ಬಿಚ್ಚಿದಾಗೆ ಬಂಡವಾಳ ಗೊತ್ತಾಗೋದು.
ಬಂಡವಾಳ ನಿಮ್ಗೆ ಗೊತ್ತಾಗಿದೆ.
ಇಲ್ಲಿ ನಿಮಗೆ ಬಂಡವಾಳ ಗೊತ್ತಾಗಿದೆ. ಇಲ್ಲಿ ಕೈ ಬಲಪಡಿಸೋದು ಕಾಂತರಾಜದು ಅಲ್ಲ, ಇನ್ಯಾರ್ದು ಅಲ್ಲ, ಶರತ್ ಬಚ್ಚೇಗೌಡರ ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸಿದ್ದಾರೆ ಇಲ್ಲಿ. ಅದಕ್ಕೆ ನಾನು ಮತ್ತೊಮ್ಮೆ 30 ಜನ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ.
ಸಮೇತನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಚುನಾವಣೆ ನಡೆದಿದೆ.
ಈ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ನಮ್ಮ
ಶರತ್
ನೆಚ್ಚಿನ ನಾಯಕರಾದಂಥ ಶರತ್ ಬಚ್ಚೇಗೌಡರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ನಾನು ಇಷ್ಟಪಡ್ತೀನಿ ನಾನು. ಅದೇ ರೀತಿ ನಮ್ಮ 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 ತಾಲೂಕಿನ ದೊಡ್ಡ ಮನೆ ಅಂತ, ನಮ್ಮ ಪಕ್ಷದ ದೊಡ್ಡ ಮನೆ ಅಂತ ಹೆಸರಾಗಿರುವ ಕೋಡಹಳ್ಳಿ ಸುರೇಶ್ ಅಣ್ಣವ್ರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ನಾನು.
ಕೋಟಳ್ಳಿ ಕುಟುಂಬ
ಮತ್ತು ಅದೇ ರೀತಿ ನಮ್ಮ ಪ್ರಕಾಶ್ ಅಣ್ಣವರು ಅಷ್ಟೇ, ನಮ್ಮ ರಾಜಕೀಯ ಚತುರ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
ಯಾಕೆ ಜಾಸ್ತಿ ಆಯಿತು?
ಹಂಗಾಗಿ ನಾವು ಪ್ರಕಾಶ್ ಅಣ್ಣವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲಗೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸಣ್ಣಣ್ಣವರು ಎಲೆ ಮರಗಳು ಕಾಯಿದ್ದಂಗೆ ಇದ್ದು ನಮಗೆ ಎಲ್ಲ ರೀತಿಯಲ್ಲೂ ಬಾಹ್ಯವಾಗಿ ಬಹಿರಂಗವಾಗಿ ಎಲ್ಲ ರೀತಿ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ ನಾನು.
ಮೆಂಬರ್ಸ್ಗೆ ಹೇಳ್ಬಿಡು, ನಿಮ್ಮೂರು ಮೆಂಬರ್ಸ್ಗೆಲ್ಲ ಹೇಳಿ.
ಮತ್ತು ಅದೇ ರೀತಿ 30 ಜನ ಮೆಂಬರ್ಸ್ಗೂ ನಾನು ಈ ಸಂದರ್ಭದಲ್ಲಿ ಜಾತ್ಯತೀತವಾಗಿ ನಮಗೆ ವೋಟ್ ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಪಾರ್ಟಿ ಪಕ್ಷ ಏನೂ ಇಲ್ಲದ್ರೆ ನಮ್ಗೆ ವೋಟ್ ಮಾಡಿ ನಮ್ಗೆ ಗೆಲ್ಲಿಸಿದ್ದಾರೆ. ಹಂಗಾಗಿ ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನೊಂದು ವಿಶೇಷವಾಗಿ ನಮ್ಮ ಸ್ನೇಹಿತರಾದಂಥ ಸ್ಪೇಸ್ ಪ್ರಾಪರ್ಟೀಸ್ ಓನರ್ ಆದಂಥ ಮುನೇಶ್ ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸೋಕೆ ನಾನು ಇಷ್ಟಪಡ್ತೀನಿ ನಾನು.
ಅರವಿಂದ್,
ಮತ್ತು ಅರವಿಂದ್ಗೆ, ಮತ್ತು ನಮ್ಮ ಬೆಂಬಲಕ್ಕೆ ನಿಂತಿದ್ದ ಅರವಿಂದ್ ಇರ್ಬೋದು, ನಮ್ಮ ಮಂಜು ಇರ್ಬೋದು, ನಮ್ಮ ಬದ್ರಿ ಮಂಜು ಇರ್ಬೋದು, ಮತ್ತು ನಮ್ಮ ಯಲ್ಲಪ್ಪ ಇರ್ಬೋದು, ನಮ್ಮ ವಿಜಯಕುಮಾರ್ ಇರ್ಬೋದು, ಮತ್ತು ನಮ್ಮ ಲಕ್ಷ್ಮಣ್ ಸಿಂಗ್ ಇರ್ಬೋದು, ನಮ್ಮ ಮರೆಪಣ್ಣವ್ರು ಇರ್ಬೋದು, ನಮ್ಮ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದ ಮರೆಪಣ್ಣ ಇರ್ಬೋದು, ಶೇಷಣ್ಣ ಇರ್ಬೋದು, ಮತ್ತು ಮಿಕ್ಕಿದಂಥ ಎಲ್ಲ ನನಗೆ
ಲಕ್ಷ್ಮಣ್ ಸಿಂಗ್, ಶೇಷನ್, ಸುರೇಶ್,
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮತ್ತು ಕೊಳ್ಳೂರು ಸುರೇಶ್ ಅವ್ರಿಗೂ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ನಾನು.
ಕೊಳ್ಳೂರು ಸುರೇಶ್, ಚುಂಚಟ್ನಳ್ಳಿ ಮಂಜು,
ಮತ್ತು ತಿರುಮಶೆಟ್ಟಹಳ್ಳಿ ಮಂಜುನಾಥ್ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ ನಾನು. ಮತ್ತು ತತ್ನೂರು ಮಂಜುನಾಥ್ ಗೌಡ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ತತ್ನೂರು ಮಂಜು, ಕೃಷ್ಣಾರೆಡ್ಡಿ, ಟಿ ಕೃಷ್ಣ.
ಮತ್ತು ಕೃಷ್ಣಾರೆಡ್ಡಿ ಅವ್ರಿಗೆ, ಟಿ ಕೃಷ್ಣಾರೆಡ್ಡಿ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ನಾನು.
ಓಕೆ, ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದೀರಾ, ನಿಮ್ಮ ಗುರಿಗಳೇನಿದಾವೆ?
ನಮ್ಮ ಗುರಿಗಳು ನಾನು ಮಾಮೂಲಿ ಎಲ್ಲ ಪಂಚಾಯತಿನಲ್ಲೂ ನೀರು ಮತ್ತು ಚರಂಡಿ ಅದನ್ನೇ ಕ್ಲೀನ್ ಮಾಡ್ತಾನೆ, ಅದನ್ನೇ ಹೇಳಕ್ಕೆ ನಾನು ಇಷ್ಟಪಡಲ್ಲ. ನಾನು ಅಧ್ಯಕ್ಷನಾದ ಮೇಲೆ ನಾನು ವಿಶೇಷವಾಗಿ ನಾನು CSR ಫಂಡನ್ನ ಏನೇ ಮಾಡಿ ನಮ್ಮ ಕ್ಷೇತ್ರದಲ್ಲಿ CSR fund collect ಮಾಡಿ ಸಮೇತನಹಳ್ಳಿ ಕೆರೆ ಒಂದಿದೆ, ದೊಡ್ಡ ಕೆರೆ ಇದೆ, ಅದನ್ನು ಅಭಿವೃದ್ಧಿ ಪಡಿಸ್ಬೇಕನ್ನೋದು ನನ್ನ ಗುರಿ ಇದೆ. ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ನಾನು ಪ್ರಾಮುಖ್ಯತೆಯನ್ನು ಕೊಡ್ತೀನಿ. ಮತ್ತು ದ್ರವತ್ಯಾಜ್ಯ ಘಟಕನೂ ಈಗ ಸ್ಥಾಪನೆಯಾಗಿ ನಮ್ಮ ಶರತ್ ಬಚ್ಚೇಗೌಡರು ಗುದ್ಲಿ ಪೂಜೆ ಮಾಡಿದ್ದಾರೆ. ಅದು ಕಟ್ಟಡ ಕಟ್ಟೋದಕ್ಕೆ ನಾನು ವಿಶೇಷವಾಗಿ ನಾನು ಅದಕ್ಕೆ ಒತ್ತು ಕೊಡ್ತೀನಿ ನಾನು.
ಬೇರೆ ನಿಮ್ಮ ಕನಸುಗಳು?
ಅದೇ ನಮ್ಮ ಕನಸುಗಳೇ ನನ್ನ ಅಲ್ಲ, ನಮ್ಮ ಕನಸು ನಿಜವಾಗ್ಲೂ ನಾನು ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡೋಗ್ಬೇಕು, ಈ ಪಂಚಾಯತಿನ ಅಭಿವೃದ್ಧಿ ಪಡಿಸ್ಬೇಕು.
ಅಭಿವೃದ್ಧಿಯೇ ಕನಸು ನಮ್ಮದು.
ನಮ್ಗೆ BBMPಗೆ ನಮ್ಗೆ ಹತ್ತಿರವಾಗಿದೆ ನಮಗೆ. ಹಂಗಾಗಿ ಕ್ಲೀನ್ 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 ಸಿಟಿ ಮಾಡ್ಬೇಕನ್ನೋದು ನಮಗೆ ಅದು ಪ್ರಾಮುಖ್ಯತೆ ತುಂಬ ಕೊಡ್ತೀವಿ ಆ ವಿಚಾರದಲ್ಲಿ.